ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ನೈಟ್ ಸ್ಟಾರ್ಟ್ ಮಾಡಕ್ಕಂತೀನಿ ಅಂತಂದು ಹೇಳ್ಬೋದು. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಬೇಕು ವ್ಲಾಗ್ ಅಂತ ಅನ್ಕೊಂಡು ಅನ್ಕೊಂಡು ಬರೀ ಹಿಂಗೆ ಈಗ ಮಾಡಿದ್ರ ತಾಗ ಮಾಡಿದ್ರ ಅಂತ ಅಂದ್ಕೊಂಡು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಈಗ ನೈಟ್ ಹಸ್ಬೆಂಡನ್ನು ಈಗ ಡ್ಯೂಟಿಯಿಂದ ಬಂದರು. ಬೆಳಗ್ಗೆ ಗಡಿಬಿಡಿ ಒಳಗೆ ಬರೀ ದಿನ ಏನೋ ಸ್ಪೆಷಲ್ ಬ್ರೇಕ್ಫಾಸ್ಟ್ ಅಂಕರ್ ಮಾಡಾಕನ ಆಗವಲ್ದು. ಈಗ ಅಂಕರ ಹಸ್ಬೆಂಡ್ಗೊಂದು ರೊಟ್ಟಿ ಬೇಕಾಗತ್ತಲ್ಲ, ಸೊ ಲಂಚ್ಗೆ. ಹಾಗಾಗಿ ಅವಸರದಾಗಿ ಏನೋ ಒಂದು ಪಟ್ಟಂತ ಬ್ರೇಕ್ಫಾಸ್ಟ್ ಮಾಡಿ ಹಸ್ಬೆಂಡ್ಗೆ ಲಂಚ್ ಮಾಡಿ ಕಳಿಸ್ಬಿಟ್ಟಿರ್ತೀನಿ ರೊಟ್ಟಿ ಪಲ್ಯ. ಸೊ ಹಾಗಾಗಿ ಏನೋ ಅಂಥದ್ದು ಏನೇನು ಸ್ಪೆಷಲ್ ಹಿಂಗೇನಾದ್ರು ಮಾಡಿಕೊಂಡು ತಿನ್ನೋಕ್ಕೇನೋ ಆಗವಲ್ದು. ಸೊ ಇವತ್ತು ರಾಗಿ ದೋಸೆ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಹಸ್ಬೆಂಡನು ರಾಗಿ ದೋಸೆ ಮಾಡಿದರೆ ನಾನು ತಿಂತೇನೆ ಅಂತಂದರು. ಮತ್ತು ಬೆಳಗ್ಗೆ ರೊಟ್ಟಿನೂ ಮತ್ತು ದೋಸೆನೂ ಎರಡೂ ಒಂದೇ ಟೈಮ್ಗೇನೋ ಮಾಡೋಕ್ಕಾಗಂಗಿಲ್ಲ ಅಂಥೇಳಿ. ಸೊ ಈಗ ಓಕೆ, ಹಸ್ಬೆಂಡನ್ನು ಹೆಂಗಿದ್ರು ನೈಟ್ ಬಂದಿರ್ತಾರೆ ಡ್ಯೂಟಿ ಮುಗಿಸ್ಕೊಂಡು, ಈಗ ನೈಟ್ ಮಾಡಿದ್ರಾಯ್ತು ಅಂಥೇಳಿ. ಸೊ ಈಗ ರಾಗಿ ಮಸಾಲ ದೋಸೆ ಮಾಡಕ್ಕಂತೀನಿ ನೋಡ್ರಿ. ಸೊ ಇದಕ್ಕೂ ಮೊದಲು ವ್ಲಾಗ್ನಾಗೂ ತೋರ್ಸೀನಿ ನಾನು, ಪ್ರೀವಿಯಸ್ ವ್ಲಾಗ್ನಾಗೆಲ್ಲ. ಮೊದಲೆಲ್ಲ ಡೈಲಿ ವ್ಲಾಗ್ನ ನೋಡ್ಕೊಂತ ಬಂದಿರೋರ್ಗೆ ಗೊತ್ತಿರ್ತೈತಿ ನಾನು ಯಾವ ರೀತಿಯಾಗಿ ರಾಗಿ ಮಸಾಲ ದೋಸೆ ಮಾಡ್ತೀನಿ ಇನ್ಸ್ಟೆಂಟಾಗಿ. ಅದು ಉಳಿದಿರುವಂತಹ ಮುದ್ದೆ, ಏನು ಮುದ್ದೆ ಏನು ಮಾಡಿರ್ತೀನಲ್ಲ, ಸೊ ಮುದ್ದೆ ಮಾಡಿರೋದು ಉಳೀತು ಅಂತಂದರೆ ಸೊ ಆ ಮುದ್ದೆ ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಎರಡನ್ನೂ ಹಾಕಿ ಮಿಕ್ಸಿ ಮಾಡ್ಕೊತೀನಿ. ಅದರಲ್ಲೇ ಸೊ ಹಸಿಮೆಣ್ಸಿನ್ಕಾಯಿ ಇದ್ರೆ ಹಸಿಮೆಣ್ಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಇದ್ರೆ ಒಣ ಮೆಣಸಿನ್ಕಾಯಿ. ಆ್ಯಕ್ಚುಲಿ ಹಸ್ಬೆಂಡ್ ಇತ್ತೀಚೆಗೆ ಹಸಿಮೆಣ್ಸಿನ್ಕಾಯಿ ತರ್ತಾ ಇಲ್ಲ. ಸೊ ಮೊನ್ನೆ ಒಂದು ಎರಡು ಸಲ ತೊಗೊಂಬಂದಿದ್ರು ಅಷ್ಟೆ. ಅವ ಒಂದು ಸ್ವಲ್ಪ ಉಳಿದಿದ್ವು, ಒಣಗಿದ್ವು, ಅವನ್ನ ಮಿಕ್ಸಿ ಮಾಡಿಕೊಂಡೆ. ಈಗ ನೋಡ್ರಿ ಉಳಿದಿರುವಂತಹ ಮುದ್ದೆನ ಮಿಕ್ಸಿಗೆ ಹಾಕೊಳಕಂತೀನಿ. ಆ್ಯಂಡ್ ಗೋಧಿ ಹಿಟ್ಟನ್ನು ಒಂದು ಸ್ವಲ್ಪ, ಎರಡು ಫಿಫ್ಟಿ ಫಿಫ್ಟಿ, ಒಂದು ಎರಡು ಮುದ್ದೆ ಆಗೋಷ್ಟಷ್ಟ ಉಳಿದಿತ್ತು ಮುದ್ದೆ. ಸೊ ಅದನ್ನು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಮಿಕ್ಸಿ ಮಾಡ್ಕೊಂಡಿನಿ, ಜಾರೊಳಗೆ ಐತಿ. ಸೊ ನೋಡ್ತಾ ಇರ್ಬೋದು, ಎರಡು ಸಲ ರುಬ್ಕೊಂಡೆ. ಆ್ಯಂಡ್ ಹಸ್ಬೆಂಡನು ಶುಂಠಿ ಚಹಾ ಮಾಡಕ್ಕಂತಾರ. ಹೊರಗೆ ಸಿಕ್ಕಾಪಟ್ಟೆ ಮಳೆ ಬೀಳಕಂತೈತಲ್ಲ, ಕಾಲು ಅಂಕರ್ ನೆಲಕ್ಕೆ ಇಡೋಕ್ಕಾಗವಲ್ದು, ಆ ಪರಿ ತಂಪಾಗ್ಯವನಲ್ಲ, ದುನು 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 ಅಂತಿರ್ತಾವೆ ನೋಡ್ರಿ. ಸೊ ಹಂಗಾಗಿ ಡ್ಯೂಟಿಯಿಂದ ಬರೋಣ ಶುಂಠಿ ಚಹಾ ಎಲ್ಲರೂ ಒಂದೊಂದು ಸಿಪ್ಪಷ್ಟು ಕುಡಿದ್ರಾಯ್ತು ಅಂಥೇಳಿ ಮಾಡಕ್ಕಂತಾರ.
ಕಳಕತ್ತಿಲ್ಲ ಅದು ಅದಕ್ಕೂ ಕಣ್ಣು ಉರಿತಾವ ನಿನಗ.
ಉಳ್ಳಾಗಡ್ಡಿ ಇಲ್ಗ ಹೆಚ್ಚಿಟ್ಟು ಕಾಣಲ್ದ, ಕಣ್ಣು ಯಾಕೆ ಬಿಡಕತ್ತಾವು.
ಹಾ.
ಕಲ್ಲಿನ ಮಾಡಿದ್ಯಾ ಎಲ್ಲಿ ನೋಡ್ರಿ, ಹಾಗೆ ಹೋತ.
ಹ್ಞೂ ಸರಿ.
ಹಸ್ಬೆಂಡ್ ಕೈ ಸಿಕ್ಕ್ರ ಒಂದು ಸೆಕೆಂಡ್ನಾಗ ಖತಮ್.
ಹ್ಞೂ
ಅದು ಎಟು ಉಳಿಸ್ಬಾರ್ದು ಮತ್ತು, ಎಲ್ಲ ಫುಲ್ ಕಂಪ್ಲೀಟಾಗಿ ತುರಿ.
ತಗೋ.
ಹ್ಞೂ, ಸೌತೆಕಾಯಿ ಒಂದು ತುರಿ. ಏನು ಸೌತೆಕಾಯಿ?
ಅಲ್ಲ ಒಂದಿಟ ಹಾಕದಕ್ಕ.
ಇಲ್ಲ ಬೇಡ, ಅಲ್ಲ ಬೇಡ, ಗೋಧಿ ಹಿಟ್ಟು ಹಾಕಿನಿ.
ಹ್ಞೂ ಹಾಕ್ಯನ?
ಹ್ಞೂ, ಅಲ್ಲ ಹಾಕಿದ್ರೆ ಮತ್ತೆ ಇಟ್ಟ ಗರಂ ಆಗತ್ತ. ಉಪ್ಪು ಹಾಕಿದೆ.
ಹಾಕಿಲ್ಲ ನಾನು.
ಸೊ ಎಸ್, ಈಗ ನೋಡ್ರಿ ಕ್ಯಾರೆಟು ಮತ್ತು ಸೌತೆಕಾಯಿ ಉಳ್ಳಾಗಡ್ಡಿ ಎಲ್ಲ ಹೆಚ್ಕೊಂಡು ಹಾಕ್ಕೊಂಡೇನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಮೆಣಸಿನ್ಕಾಯಿನ ಆಗಲೇಗನ ರುಬ್ಬಿ ಹಾಕೀನಿ. ಉಪ್ಪು ಹಾಕಿ ಜೀರಿಗೆ ಅಜ್ವಾನ ಹಾಕ್ಲೇನ ಏನು ಮಾಡಲಿ?
ಸ್ವಲ್ಪ ಹಾಕು. ಬ್ಯಾಲ್ ಕೊಬ್ಬರಿ ಇತ್ತು, ಜೀರಿಗೆ ಅಜ್ವಾನ ಹಾಕ.
ಹ್ಞೂ ಸೊ ಎಸ್ ನೋಡ್ರಿ, ಈಗ ಅಜ್ವಾನ ಜೀರಿಗೆ ಹಾಕಿ ಈಗ ಚೆಂದಾಗಿ ಮಿಕ್ಸ್ ಮಾಡಬೇಕು. ಇನ್ನೂ ನೀರು ಹಾಕಿಸ್ಕೊಳತ್ತೀವಿ. ಸೊ ಇದ್ರ ಜೋಡಿ ಈಗ ಕೊಬ್ಬರಿ ಚಟ್ನಿ ಮಾಡಬೇಕು. ಹಸ್ಬೆಂಡಿಗೆ ತೆಂಗಿನಕಾಯಿ ಒಡೆದು ಕೊಬ್ಬರಿ ಹೆರ್ಚಾಕತ್ತಾರ ನೋಡ್ರಿ ಚಟ್ನಿ ಮಾಡಕ್ಕೆ. ಹ್ಞೂ ಹೌದು ಹೌದು ರೀ, ಅಡುಗೆ ಮಾಡಕತ್ತಾರ. ಯಾರಿಗೆ?
ಅಲ್ಲಿ ಯಾರೋ ಅಂತ.
ಹ್ಞೂ ಎಲ್ಲರನ್ನೂ ಬಿಟ್ಟು ಇನ್ನೊಮ್ಮೆ ಬಂದು ಮಾತಾಡಿಸ್ತಾರ ಅವ್ರು ಕಿಟಕಿ ತೆಗ್ಯಾನ.
ಹ್ಞೂ ಮತ್ತು ಏ ಅಡ್ಗೆ ಮಾಡಕತ್ತಾರಲ್ಲ ಇವ ಅಂತಾರೆ. ಅದಕ್ಕೆ ಅಲ್ಲಿ ನಾನು ಅಲ್ರಿ ಅಡ್ಗೆ ಮಾಡಕತ್ತಾಳ ಅಂದೆ.
ಹ್ಞೂ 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 ಇಲ್ಲಿ ನೋಡ್ರಿ ಇವರ ಮಾಡಕತ್ತಾರ ನೋಡ್ರಿ, ನಮ್ಮ ಹಸ್ಬೆಂಡ್ ಮಾಡಕತ್ತಾರ ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ragi masala dosa batter ready ಆಯಿತು. ಸೊ ಇಲ್ಲಿ ಹಂಚನು ಕಾದೈತಿ, ಬರ್ರಿ ಈಗ ದೋಸೆ ಹಾಕೋಣ. ಭಾಳ ದಿನ ಐತಿ, ಎಷ್ಟು ದಿನ ಆಗೈತಿ ಸ್ಪೆಷಲ್ ಮಾಡ್ಯಾರ ಅನಿತಾ Hostel ಗೆ ಹೋಗಿಂದ. ಏನು ಸ್ಪೆಷಲ್ಲ ಮಾಡಿಲ್ಲ. ಹಾಂ, ಅನಿತಾ Hostel ಗೆ ಹೋಗ್ಯಾಳ ಹೋಗ್ಯಾಳ. ಆಕಿ ಇದ್ದಿದ್ಲ ಅಂದ್ರೆ ಮಮ್ಮಿ ಅದನ್ನ ಮಾಡು, ಮಮ್ಮಿ ಇದನ್ನ ಮಾಡು ಅಂತಂದು ಉಪ್ಪದ್ರ ಹಚ್ತಿದ್ಲ.
ಎರಡು ತಿಂಗಳ ಅರಿವಿನ ಏನು ಕೇಳೋದೇ ಇಲ್ವ?
ಅವಾಗ ಕೇಳೋಲ್ಲವ. ಅಮ್ಮ ಮೊನ್ನೆ ಹ್ಞೂ ನಿನ್ನೆ ನೂಡಲ್ಸ್ ಮಾಡಿಕೊಡು ಅಂತಂದು ಕೇಳಿದೆ, ಅದೊಂದು ಕೇಳ ನೋಡು.
ಹ್ಞೂ ಹ್ಞೂ
ನೋಡಿ ಮಸ್ತ್ ದೋಸೆ ಬರಾಕತ್ತು, ಮಸ್ತ್ ಅನ್ನತ್ಲೆ ನಡ ಹರಿದ ಬಿಡ್ತು.
ಆಯ್ತು. ಹ್ಞೂ ನೀವು ಮಸ್ತ್ ಅನ್ನಕ್ಕೆ ಹೋಗ್ಬಿಡ್ಬೇಕ.
ಏನ?
ನೀವು ಮಸ್ತ್ ದೋಸೆ ಬರಕತ್ತ ಒಂದಿಲ್ಲ ಹರಿತ್ ನೋಡೋದು.
ಹಾಂ ಹಾಂ ಭಾಳ ತನ ಬೇಕಾಗ್ತದೆ ಯಾಕೆ ಟೈಮ್ ದೊಡ್ಡ ದೊಡ್ಡ ಬೇಯಂಗಿಲ್ಲ.
ಹ್ಮ್
ಅಕ್ಕಿ ದೋಸೆ ಆದ ಜಲ್ದಿ ಬೇಯ್ತಾವ.
ಹ್ಮ್ ಇದು ಈಚೆ ಕಡೆ ಹಾಕಿಬಿಡು. ಇದ್ರಾಗ ಒಂದು ಇಷ್ಟಿಟ್ಟು ಇಟ್ಟಿಟ್ಟು ಗಾಲಿ ಗಾಲಿ ಹಾಕಿಬಿಡು ಎರಡು ಕಡೆ.
ಬೇಡ, ಚಲೋ ಆಗಲ್ಲ.
ಆಫ್ ಮಾಡಿಟ್ಟು ನೋಡು.
ಆಫ್ ಮಾಡ.
ಇದ್ರಾಗ ಒಂದು ಇಟ್ಟು ಹಾಕಿನ ಹೆಂಗೆ ಮಾಡ್ತೀಯ?
ಏನ
ಅವನು ದೋಸೆ
ಇದ್ರ ಅದ್ರ ಹಾಕಂಗಿಲ್ಲ, ಚಲೋ ಬರಲ್ಲ.
ಹಾಕಿ ನೋಡು ಅದಕ್ಕೇನ.
ಹ್ಮ್
ಮತ್ತೆ ಒಗ್ಗರಣೆ ಕೊಡ್ತೀನಿ ಇದಕ್ಕೆ.
ಹ್ಮ್
ಹಾಕ್ಲೇನ ಏನೇನು ಬಿಸಿ ಐತಿ ಆರ್ತ.
ಬರ ಹಾಕು, ಹಿಂಗೆ ಹೊತ್ತಾಗ್ತದೆ ದೋಸೆ.
ಹ್ಞೂ ನೋಡು,
ಒಂದ್ ಕಡೆ ಮಾಡಕ್ಕಾರ ಒಂದ್ ಕಡೆ ದಗದ ನಿಲ್ಲತ್ತೆ.
ಇದಕ್ಕೆ ಏನು ಹಾಕ್ತಿ?
ಮೆಣಸಿನ್ಕಾಯಿನ ಖಾಲಿ ಆಗ್ಯಾವು, ಏನ್ ಮಾಡೋದು? ಮೆಣಸಿನ್ಕಾಯಿನ ತಂದಿಲ್ಲ ನಾನು.
ಖಾರ ಖಾರ ಪುಡಿ ಐತಿಲ್ಲ, ಸ್ವಲ್ಪ ಹಾಕ್ತೀನಿ. ಸರಿ, ಟೊಮೆಟೊ ಏನು ಹಾಕ್ಲಿ ಬೇಡ?
ಟೊಮೆಟೊನ ಹಾಕ್ತಾರ ಚಟ್ನಿಗೆ?
ನಾ ಕೇಳಿದೆ, ನೀವು ಕರ್ಬೇವು ಇಟ್ಟಿಲ್ಲ ಅಲ್ಲಿ. ಹ್ಞೂ ಐತೆ, ಈಗ ಐತೆ.
ಏಪ್ರಿಲ್ ಐತಲ್ಲ, ಸಾಕತ್ತ. ಮಸ್ತಾಗ್ಯಾವ.
ಮಸ್ತ್ ಆಗ್ಯಾವಂತ
ಎಷ್ಟು ದಿನ ಆಗಿತ್ತು ತಿಂದು.
ನೋಡವ.
ಮತ್ತ ಒಟ್ಟ ಸ್ಪೆಷಲ್ ಆಗಿ ಏನು ಮಾಡಿ?
ಹಾಂ, ಮಸ್ತ್ ಆಗ್ಯಾವ.
ಹ್ಮ್ ಅವ್ನ ದೋಸೆ ಎಲ್ಲ ಹಾಕೇನಿಲ್ಲ, ಚಟ್ನಿ ಇಲ್ಲಾರ್ದ ಹಂಗನೂ ತಿನ್ಬೋದು. ಈಗ ತಿಂದು ನೋಡಿದ್ನಲ್ಲ ನಾನು.
ಹ್ಞೂ
ಚಟ್ನಿಗೇನು ಒಗ್ಗರಣೆ ಹಾಕೋದು ಬೇಡ.
ಬೇಡ.
ಹ್ಞೂ ಮಸ್ತ್ ಬರಕತ್ತ ನೋಡು, ಮಸ್ತ್ ಬರಕತ್ತ ದೋಸೆ.
ಹ್ಞೂ ಹ್ಞೂ ಒಂದು ತಿನ್ನಿಸ್ತೆ ಆಗೋದು, ಒಂದು ತಿನ್ನಿಸ್ತೆ ಆಗಲ್ಲ.
ಹಾಂ ಬೇಯಕ್ಕೆ ಲೇಟ್ ಆಗುತ್ತೆ ಸ್ವಲ್ಪ, ಚಂದಾಗಿ ಬೇಯಬೇಕಿಲ್ಲೋ ಮತ್ತ.
ಹ್ಞೂ ಹೌದು. ಒಂದು ರೊಟ್ಟಿ ತಿಂದೇನ?
ಹಾಂ
ಒಂದು ರೊಟ್ಟಿ ತಿಂದಿ
ಏನು ಮಾಡ್ತೀನಿ ನೋಡು, ನಿನ್ನ ಇಷ್ಟ.
ಅಂದ್ರೆ ಇಟ್ಟದ ಆಟದಾಗ ಆಡ್ತೈತದ.
ಹ್ಞೂ ಆರು ಸಂಬಂಧನ.
ಹ್ಞೂ ಮತ್ತು ಪಲ್ಯವು ಹಾಗೈತಿ, ಖಾರದ ಪಲ್ಯ ಐತಿ, ಇದು ಪಲ್ಯ ಐತಿ.
ಹೌದು, ಪಲ್ಯ ವೇಸ್ಟ್ ಆಗತ್ತೆ ನೋಡಿ. ಮಾಡಿದ್ವಿ ಪಲ್ಯ ವೇಸ್ಟ್.
ಸರಿ, ಪಲ್ಯ ವೇಸ್ಟ್ ಮಾಡಬಾರ್ದು.
ಎಸ್, ಈಗ ನೋಡ್ರಿ ಹಸ್ಬೆಂಡ್ ಊಟ ಮಾಡಕ್ಕಂತ್ರ. ಸೊ ನೋಡ್ತಾ ಇರ್ಬೋದು, ಇದು ಇವತ್ತು ನೈಟ್ ಊಟಕ್ಕೆ ರಾಗಿ ಮಸಾಲ ದೋಸೆ. ನಾನು ದೋಸೆ ಮಾಡಿದೆ ಆ್ಯಂಡ್ ಹಸ್ಬೆಂಡನು ಅದಕ್ಕೆ ಕೊಬ್ಬರಿ ಚಟ್ನಿ ಮಾಡಿದ್ರು ನೋಡ್ರಿ, ಕಟ್ ಮಾಡಿಕೊಂಡು. ಸೊ ಅವ್ರಿಗೆ ಈಗ ಬಿಸಿ ಬಿಸಿ ದೋಸೆ ಹಾಕಿ ಹಾಕಿ ಕೊಡಕ್ಕಂತೀನಿ. ಅವರು ಈಗ ಉಣ್ಣಕ್ಕಂತಾರ. ಸ್ವಲ್ಪ ಈ ದೋಸೆ ಬೇಯೋದು ಲೇಟ್ ಆಗತ್ತಂತಲೇ ಹೇಳ್ಬೋದು, ಜಲ್ದಿ ಬೇಯಂಗಿಲ್ಲ.
ಎಷ್ಟು ಚೆನ್ನಾಗಿ ಬಂದಾವ ಅಂತೇಳಿ. ಸೊ ನೋಡ್ರಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಮಸ್ತ್ ಟೇಸ್ಟಿಯಾಗಿರುವಂತಹ ರಾಗಿ ಮಸಾಲ ದೋಸೆನ ಟೇಸ್ಟ್ ಮಾಡೋಣಂತ. ಟೇಸ್ಟ್ ಅಂತ ಆಗಲ್ಲೇ ಮಾಡೇನು ಬಿಡ್ರಿ, ಸಖತ್ತಾಗ್ಯವು. ಸೊ ಅರಿವಿನ ಇನ್ನೂ ಅಭ್ಯಾಸ ಮಾಡಕ್ಕಂತಾನ, ತಮ್ಮನೂ ಇನ್ನೂ ಅಭ್ಯಾಸ ಮಾಡಕ್ಕಂತಾರ. ಸೊ ಅಷ್ಟರೊಳಗೆ ನಾನು ಬಿಸಿ ಬಿಸಿ ಹಾಕ್ಕೊಂಡು ತಿಂದ್ಬಿಡ್ತೀನಿ.
ಸೊ ಈಗ ನಾನು ಅಂಕರ್ ನೋಡ್ರಿ ಉಣ್ಣಕ್ಕಂತೆ ಹಸ್ಬೆಂಡ್ಗೆ ಹಾಕಿಕೊಟ್ಟು, ಇನ್ನು ತಮ್ಮ ಅರ್ವಿನ್ ಇಬ್ಬರು ಉಳ್ಕೊಂಡಾರ, ಅವ್ರಿನ್ನೂ ಅಭ್ಯಾಸ ಮಾಡಕ್ಕಂತಾರಲ್ಲ. ಸೊ ಅವ್ರು ಅಭ್ಯಾಸ ಮಾಡ್ಕೊಂಬರತ್ಲೆ ನಾನು ಬಿಸಿ ಬಿಸಿ ಹಾಕ್ಕೊಂಡು ತಿಂದ್ರಾತು ಅಂತೇಳಿ ಈಗ ತಿನ್ನಕಂತೀನಿ. ನಾನು ತಿನ್ನೋದಾಗ ಅವ್ರದ್ದು ಅಭ್ಯಾಸ ಮಾಡೋದು ಮುಗಿತೈತಿ, ಬಂದು ಮತ್ತು ನೆಕ್ಸ್ಟ್ ಅವ್ರಿಗೂ ಹಾಕಿ ಕೊಡ್ತೇನೆ. ತಮ್ಮಗೇನು ಏನು ಭಾಳ ಏನು ಬೇಕಾಗಿಲ್ಲ ಅಂತ ಎರಡಷ್ಟ ತಿಂತೀನಿ, ಹೆಚ್ಚಿಗೆ ತಿನ್ನೋಕ್ಕಾಗಲ್ಲ ಅಂತಂದು ಹೇಳ್ದ. ಯೂಶ್ವಲಿ ಈ ರೀತಿ ರೆಸಿಪೀಸ್ನೆಲ್ಲ ನಾನು ಮಾರ್ನಿಂಗ್ ಮಾಡಿರ್ತಿದ್ದೆ, ಬಟ್ ಇವತ್ತು ನೋಡ್ರಿ ನೈಟ್ ಮಾಡಕ್ಕಂತೀನಿ. ಯಾಕಂದರೆ ದಿನ ಅದ ರೊಟ್ಟಿ ಪಲ್ಯ ಅನ್ನ ಸಾರು, ರೊಟ್ಟಿ ಪಲ್ಯ ಅನ್ನ ಸಾರು, ಅದರ ರೈಸ್ ರೆಸಿಪಿ ತಿಂದು ಬೇಜಾರಾಗಿತ್ತು. ಸ್ವಲ್ಪ ಚೇಂಜ್ ಬೇಕಪ್ಪ, ಎಷ್ಟು ದಿನ ಆಗಿತ್ತು ಎಸ್ಪೆಷಲಿ ಈ ರೀತಿ ಎಲ್ಲ ಅಡುಗೆ ಮಾಡ್ಕೊಂಡು ತಿಂದು ಅಂಥೇಳಿ. ಸೊ ಹೊರಗೆ ಈ ರೀತಿ ಫುಲ್ಲು ಮಳೆ ಆಗ್ತಿರೋದಕ್ಕೂ ನಮ್ಗೆ ಈ ರೀತಿ ಏನಾದರೂ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಿರೋದಕ್ಕೂ, ಸೊ ಇವತ್ತು ರಾಗಿ ಮಸಾಲ ದೋಸೆಯನ್ನು ಮಾಡಿದ್ರಾಯಿತು ಅಂಥೇಳಿ ರಾಗಿ ಮುದ್ದೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ಅಂತಂದು ಹೇಳ್ಬೋದು, ಉಳಿಯುವಂಗೆ. ಅಂದ್ರೆ ನೆಕ್ಸ್ಟ್ ಡೇ ಮಾಡಿದ್ರಾತು ಅಂಥೇಳಿ. ಬೆಳಗ್ಗೆ ಮಾಡಬೇಕು ಅಂತಂದು ಬೆಳಗ್ಗೆನೂ ಮಾಡೋಕ್ಕಾಗಲಿಲ್ಲ, ಇನ್ನು ಮಧ್ಯಾಹ್ನ ಮಾಡಬೇಕು ಅಂತಂದೆ ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ. ಮಧ್ಯಾಹ್ನ ಯಾಕೆ ಮಾಡಲಿಲ್ಲ ಅಂತಂದ್ರೆ ಹಸ್ಬೆಂಡನು ತಿಂತೀನಿ ಅಂತಂದು ಹೇಳಿದ್ರಲ್ಲ, ಮತ್ತು ಮಧ್ಯಾಹ್ನ ಮಾಡಿದ್ದೆ ಅಂತಂದ್ರೆ ಬೆಳಗ್ಗೆನೂ ಮಾಡಿದ್ರು ಅಷ್ಟೆ, ಮಧ್ಯಾಹ್ನ ಮಾಡಿದ್ರು ಅಷ್ಟೆ. ಮತ್ತು ಮಾಡ್ಕೊಂಡು ನಾವು ತಿಂದು ಖಾಲಿ ಆಗಿಬಿಟ್ರೆ ಮತ್ತು ಹಸ್ಬೆಂಡಿಗೆ ಉಳಿಯಂಗಿಲ್ಲ. ನೈಟ್ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದನ ಸೊ ಎಲ್ಲರಿಗೂ ಮಾಡಿಕೊಟ್ಟಂಗೆ ಆಗತ್ತೆ, ಸೊ ನಾವೆಲ್ಲ ಎಲ್ಲರೂ ತಿಂದಂಗೆ ಆಗತ್ತೆ ಅಂತೇಳಿ ನೈಟ ಮಾಡಿದ್ರಾತು ಅಂತ ಈಗ ನೈಟ್ ಮಾಡಿದೆ ನೋಡಿರಿ. ಸೊ ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರ್ತಾವೆ ಫ್ರೆಂಡ್ಸ್, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಸೊ ನೀವು ಒಂದು ಸಲ ಟ್ರೈ ಮಾಡಿಲ್ಲ ಅಂತಂದ್ರೆ ಮಾಡಿರಿ, ವೆರಿ ಸಿಂಪಲ್ ಐತಿ.
ಹೆಂಗ ದೋಸೆ?
ಚಲೋ ಆಗಿಲ್ಲ, ಚಲೋ ಆಗ್ಯಾವ.
ಅಪೋಸಿಟ್ ಹೇಳ್ತಾನ ಬರ್ರಿ.
ಲೇ ಅಯ್ಯ,
ಬರೀ ಇಂಥವ ಕಲ್ಕೊ ಅಪೋಸಿಟ್.
ಚಲೋ ಆದ್ರೂ ಚಲೋ ಆಗಿಲ್ಲ ಅಂತ ಹೇಳ್ತಾರೆ ಯಾರ ನೀನ.
ಬರೀ ಯಾವತ್ತಿಗೆ ಹಿಂಗ ಬಂದಿವ, ಹೆಂಗ ಯಾರು ಅಂತ ಕೇಳ್ಬೇಕ, ಚಲೋ ಆಗಿಲ್ಲ. ನಾ ಮಾಡಿದ ಅಡಿಗೆ ಉಣ್ಬೇಡ ನೀ ಹಂಗಾದ್ರೆ ಇನ್ಮ್ಯಾಗಿದ್ದ. ಅರವಿಂದ್, ನಾ ಮಾಡಿದ ಅಡಿಗೆ ಉಣ್ಣೋಂಗಿಲ್ಲ ನೀನು.